ತಾಲೂಕು ಭಾರತೀನಗರದ ವೀರಶೈವ ಸಮುದಾಯದ ಭವನದಲ್ಲಿ ಶರಣರ ಸಂಘಟನಾ ವೇದಿಕೆ ಟ್ರಸ್ಟ್ನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ವೀರಶೈವ ಮುಖಂಡ ಆರ್ ಸಿದ್ದಪ್ಪ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶರಣರ ಸಂಘಟನಾ ವೇದಿಕೆ ಟ್ರಸ್ಟ್ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ ಎಂದು ಆಶಿಸಿದರು. 12ನೇ ಶತಮಾನದಲ್ಲೇ ತುಳಿತಕ್ಕೆ ಒಳಗಾದವರನ್ನು ಜಾತಿ ಭೇದ ಭಾವವಿಲ್ಲದೆ ಮೇಲೆತ್ತುವ ಕೆಲಸವನ್ನು ಶರಣರಾದ ಬಸವಣ್ಣನವರು ಮಾಡುತ್ತಿದ್ದರು. ಅಂತಹ ಮಹಾನ್ ಶರಣರ ವ್ಯಕ್ತಿಯ ಹೆಸರಿನಲ್ಲಿ ಕಾಡಕೊತ್ತನಹಳ್ಳಿ ನಂದೀಶ್ ಅವರ ಅಧ್ಯಕ್ಷತೆಯಲ್ಲಿ ನೂತನವಾಗಿ ಆರಂಭಿಸಿರುವ ಶರಣರ ಸಂಘಟನಾ ವೇದಿಕೆ ಟ್ರಸ್ಟ್ ಉತ್ತಮವಾಗಿ ಸಮಾಜಮುಖಿ ಕೆಲಸ ಮಾಡಲೆಂದು ಆಶಿಸಿದರು. ನೂತನ ಶರಣರ ಸಂಘಟನಾ ವೇದಿಕೆ ಜಿಲ್ಲಾಧ್ಯಕ್ಷ ಕಾಡಕೊತ್ತನಹಳ್ಳಿ ನಂದೀಶ್ ಅವರು ಮಾತನಾಡಿ, ನಮ್ಮ ಶರಣರ ಸಂಘಟನಾ ವೇದಿಕೆ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗದೆ ಜಾತ್ಯತೀತವಾಗಿ ಸಮಾಜಮುಖಿ ಕೆಲಸವನ್ನು ಮಾಡಲು ವೇದಿಕೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಗ್ರಾಮ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೂ ಈ ವೇದಿಕೆಯನ್ನು ಕಟ್ಟಲು ಅಣಿಯಾಗಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಶರಣರ ಸಂಘಟನಾ ವೇದಿಕೆ ಟ್ರಸ್ಟ್ನ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಕಾಡಕೊತ್ತನಹಳ್ಳಿ ನಂದೀಶ್, ಉಪಾಧ್ಯಕ್ಷ ಮೆಣಸಕೆರೆ ಶಿವಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಕೆಹಳ್ಳಿ ಶಿವಕುಮಾರ್, ಖಜಾಂಚಿ ಭುಜವಳ್ಳಿ ಸಿದ್ದಲಿಂಗಸ್ವಾಮಿ, ಸಹ ಕಾರ್ಯದರ್ಶಿ ಬೊಪ್ಪಸಮುದ್ರ ಮಲ್ಲೇಶ್, ಮಹಿಳಾ ಘಟಕದ ಅಧ್ಯಕ್ಷರಾಗಿ ಕವಿತಾ ಶ್ರೀಕಂಠಸ್ವಾಮಿ, ಮದ್ದೂರು ತಾಲೂಕು ಘಟಕದ ಅಧ್ಯಕ್ಷರಾಗಿ ಭುಜವಳ್ಳಿ ನಾಗೇಶ್, ಉಪಾಧ್ಯಕ್ಷ ಕೆ ಶೆಟ್ಟಳ್ಳಿ ಕಾರ್ತಿಕ್, ಸಿಎಕೆರೆ ಹೋಬಳಿ ಅಧ್ಯಕ್ಷರಾಗಿ ಅರೆಚಾಕನಹಳ್ಳಿ ಕುಮಾರ್, ಮಳವಳ್ಳಿ ತಾಲೂಕು ಘಟಕದ ಅಧ್ಯಕ್ಷರಾಗಿ ಹೆಬ್ಬಣ್ಣಿ ಬಸವಣ್ಣ ಅವರು ಪದಾಧಿಕಾರಿಗಳಾಗಿ ಆಯ್ಕೆಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವೀರಶೈವ ಮುಖಂಡ ಹಾಗೂ ಉಪನ್ಯಾಸಕ ಡಾಕ್ಟರ್ ಚೇತನ್ ರಾಜು, ವೈಬಿ ಶ್ರೀಕಂಠಸ್ವಾಮಿ, ಮಾದೇಗೌಡ, ಯಡಗನಹಳ್ಳಿ ರವಿ ಸೇರಿದಂತೆ ಹಲವರಿದ್ದರು.
ಈ ಶರಣ ಪರಂಪರೆಯನ್ನು, ಅವರ ಆದರ್ಶಗಳನ್ನು, ಅವರ ತತ್ವಗಳನ್ನು, ಅವರ ನೀತಿಗಳನ್ನು ಮೂಲವಾಗಿ ಇಟ್ಟುಕೊಂಡು ಮಂಡ್ಯ ಜಿಲ್ಲೆಯಲ್ಲಿ ಶರಣ ಸಂಘಟನಾ ವೇದಿಕೆ ರೂಪುಗೊಂಡಿದೆ. ಶರಣರ ಆದರ್ಶಗಳೇನಿದ್ದಾವೆ, ಶರಣರ ಜಾತ್ಯತೀತ ಮನೋಭಾವವೇನಿದೆ ಮತ್ತು ಶರಣರ ನೀತಿ ಮತ್ತು ನಿಯಮಗಳನ್ನು ಜನರಿಗೆ, ಇವತ್ತಿನ ಯುವ ಜನರಿಗೆ ಹಂಚಬೇಕು ಮತ್ತು ಅದನ್ನು ರೂಢಿಸಬೇಕು, ಆ ಪರಂಪರೆಯನ್ನು ಉಳಿಸಬೇಕು ಅನ್ನೋ ಸದುದ್ದೇಶದಿಂದ ಇಂದು ಮಂಡ್ಯ ಜಿಲ್ಲೆಯಲ್ಲಿ ಶರಣ ಸಂಘಟನೆ ವೇದಿಕೆ ರೂಪುಗೊಂಡಿದೆ. ಈ ವೇದಿಕೆಯ ಅಧ್ಯಕ್ಷರಾಗಿ ಕಾಡಕೊತ್ತನಹಳ್ಳಿಯ ನಂದೀಶ್ ಅವರು ಆಯ್ಕೆಗೊಂಡಿದ್ದಾರೆ. ಇವರ ಆಸೆ ಮೂಲಕ ಇಡೀ ಒಂದು ಇವತ್ತಿನ ಯುವಜನ ಮತ್ತು ಇವತ್ತಿನ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾಗಳಿಂದ ಇವತ್ತು ಯುವಜನರು ಒಂದು ಕಡೆ ದಿಕ್ಕು ತಪ್ಪದೇ ಇರುವಂಥ ದಿಶೆಯಲ್ಲಿ ಇವತ್ತು ಈ ಶರಣ ಸಂಘಟನೆಯ ಮೂಲಕ ಶರಣರ ತತ್ವಗಳು, ಆದರ್ಶಗಳು ಇನ್ನಷ್ಟು ಯುವಜನರಿಗೆ ಚಿರಪರಿಚಿತರಾಗಿ ಅವರ ಆದರ್ಶಗಳು ರೂಪುಗೊಳಿಸಲಿ, ಅದನ್ನು ಅಣಿಗೊಳಿಸ್ಕೊಳ್ಳಿ ಅಂತ ಹೇಳ್ತಾ.